ಹಾಯ್ ಫ್ರೆಂಡ್ಸ್, ನಾವಿವತ್ತು ಎಲ್ಲಿದ್ದೇವೆ ಗೊತ್ತಾ? ಸ್ವಚ್ಛತೆಗೆ ಹೆಸರುವಾಸಿಯಾದ ನಗರ ಮೈಸೂರಿನಲ್ಲಿದ್ದೇವೆ. ಇವತ್ತು ಇಲ್ಲಿ ಒಂದು ಬೈಕ್ ರೈಡಿಂಗ್ ಇವೆಂಟ್ ನಡೀತಾ ಇದೆ. ಸೊ ಬನ್ನಿ ನೋಡೋಣ ಒಳಗಡೆ ಹೇಗಿದೆ ಅಂತ.
ಫೋಟೋಗ್ರಾಫರೇ ಕಾಣ್ತಾ ಇಲ್ಲ ಎಲ್ಲಿ?
ಏ ಬರ್ರಿ ಬರ್ರಿ, ಒಳ ಹೋಗೋಣ. ಓಯ್ ಯಾರ ಕಡೆಗ ಇಲ್ಲಿ? Hello, entry band.
It's going to be okay. It's gonna be alright.
Bike biking is not just a hobby. Biking is a feeling. Biking is life itself. ಪ್ರತಿಯೊಬ್ಬ ಬೈಕರ್ ಲೈಫಲ್ಲಿ ಒಂದು ಟರ್ನಿಂಗ್ ಪಾಯಿಂಟ್ ಇರುತ್ತೆ. ಪ್ರತಿಯೊಬ್ಬ ಬೈಕರ್ ಬೈಕರ್ ಏನಕ್ಕಾದ ಅನ್ನೋದಕ್ಕೆ ಒಂದು ಕತೆ ಇರುತ್ತೆ. ಬೈಕರ್ ಆಗೋದ್ಕಿಂತ ಮುಂಚೆ ಅವನ ಲೈಫಲ್ಲಿ ಏನಿರುತ್ತೆ, ಬೈಕರ್ ಆದ್ಮೇಲೆ ಅವನ್ ಏನಾಗ್ತಾನೆ ಅಂತ ನಿಮ್ಗಿಂತ ಚೆನ್ನಾಗಿ ಯಾರಿಗೂ ಗೊತ್ತಿರಕ್ ಸಾಧ್ಯ ಇಲ್ಲ.
Sir
Blood group
B positive, B positive. ನಾಯಿ ಅಲ್ಲ, B positive sir, B positive.
Number ಅಣ್ಣ ನಿಮ್ದು?
Sir Eight one thank you.
Number, mobile number. Jacket ಮತ್ತೆ ಅಣ್ಣ ಬರ್ತಿದ್ದಾರೆ. ಸ್ಲೋಗೆ ಅಲ್ಲಿ.
ಮಜಾ ಏನ್ ಗೊತ್ತಾ? ಏಯ್ ಟ್ರಾಕಿ ಹೊಡಕ್ ಮಜಾ ಏನ್ ಗೊತ್ತಾ? ನಂಗೆ ಕಾಲ್ ಸಿಗಲ್ಲ ಗಾಡಿ.
ಎಸ್, ಕಮಾನ್ ಕಮಾನ್, ಕೈ ಮಾಡ, ಓಯ್ ಕೈ ಮಾಡೋ, ಕೈ ಮಾಡೋ, ಕೈ ಮಾಡೋ, ಕೈ ಮಾಡು. ಏ ಗಾಡಿ ಆಫ್ ಆಗಿತ್ತು.
ಗಾಡಿ ಆಫ್ ಆಗ್ಬಿಟ್ಟು.
ಗೆದ್ದೆ ಗೆಲ್ತೀನಿ ಅಂತ ಹೋದವರೆಲ್ಲ ಸೋತೋದ್ರು. ಅದ್ರಲ್ಲಿ ನಮ್ಮ ಹುಡುಗ ಒಬ್ಬ.
ಯೂಟ್ಯೂಬ್ ಶಿವಮೊಗ್ಗದಿಂದ ಬಂದಿದ್ದೀನಿ ನೋಡೋಕ್ಕೆ, ಶಿವಮೊಗ್ಗದಿಂದ ಬಂದಿದ್ದೀನಿ ನೋಡೋಕ್ಕೆ. ನಾನು ಇನ್ಸ್ಟಾಗ್ರಾಮ್ ತುಂಬ ಸಲ ಮೆಸೇಜ್ ಮಾಡಿದ್ದೀನಿ.
ಇದು ಕವಾಸಕಿ ಅವ್ರದ್ದು. ಯಾವ್ದ್ರಿ ಅದು? Malenaadu kannada. ಹಾ, ಹತ್ರ ಹತ್ರ ನೋಡ್ತಿದ್ದೀರಾ? ಯಾವ ಗಾಡಿ ನಂಬರ್ ಕಾಣಿಸ್ತೈತಾ?
ನಾನು ಕಣ್ಣೆದುರಿಗೆ ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಎಚ್ ಎಸ್ ಆರ್ ಪಿ ಹಾಕಿದಾರಾ?
ಒಳ್ಳೆ ವಿಡಿಯೋ ಮಾಡ್ ಮಗ.
अरे तेरी माँ की कसम, खून पी जाएंगे हम, मारो धम का धम।